ಅದ್ದೂರಿಯಾಗಿ ಜರುಗಿತು ಪೋಷಣ ಮಾಸಾಚರಣೆ ಮತ್ತು ಪೌಷ್ಟಿಕ ಆಹಾರ ಶಿಬಿರ ಕಾರ್ಯಕ್ರಮ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹುಕ್ಕೇರಿ ಹಾಗೂ ಆರೋಗ್ಯ ಇಲಾಖೆ ಸಂಕೇಶ್ವರ್, ತಾಲೂಕು ಕಾನೂನು ಸೇವಾ ಸಮಿತಿ ಸಂಕೇಶ್ವರ್, ನ್ಯಾಯವಾದಿಗಳ ಸಂಘ ಸಂಕೇಶ್ವರ ಇವರ ಸಂಯುಕ್ತಾಶ್ರಯದಲ್ಲಿ ಸಂಕೇಶ್ವರದ ವಿಶ್ವಗುರು ಬಸವ ಮಂಟಪದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಪೋಷಣ ಮಾಸಾಚರಣೆ ನಿಮಿತ್ತ ಪೂರಕ ಪೌಷ್ಟಿಕ ಆಹಾರ ಶಿಬಿರ ಮತ್ತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಜರುಗಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ವೇದಿಕೆ ಮೇಲೆ ಇರುವ ಗಣ್ಯರಿಗೆ ಸಹಾಯಕ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಾದ ಕಮಲಾ ಮಠಪತಿ ಇವರು ಸ್ವಾಗತಿಸಿದರು. ಬಳಿಕ ಕಾರ್ಯಕ್ರಮವು ವೇದಿಕೆ ಮೇಲೆ ಇದ್ದ ಗಣ್ಯರಿಂದ ದೀಪ ಪ್ರಜ್ವಲನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಇದರಲ್ಲಿ ವಿಶೇಷವಾಗಿ ಹೇಳುವುದಾದರೆ, ಸಂಕೇಶ್ವರ ನಗರದ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ವಿವಿಧ ರೀತಿಯ ಪೌಷ್ಟಿಕ ಆಹಾರವನ್ನು ತಯಾರಿಸಿ ಪ್ರದರ್ಶನಕ್ಕೆ ಇಟ್ಟಿರೋದು ಪೋಷಕರ ಮತ್ತು ಗಣ್ಯಮಾನ್ಯರ ವಿಶೇಷ ಗಮನ ಸೆಳೆಯಿತು. ಅದಾದ ಬಳಿಕ ಗರ್ಭಿಣಿಯರಿಗೆ ಶ್ರೀಮಂತ ಕಾರ್ಯಕ್ರಮ, ಅನ್ನ ಪ್ರಾಶನ, ಗರ್ಭಿಣಿಯರ ಶೀಘ್ರ ನೋಂದಣಿ ಕಾರ್ಯಕ್ರಮ ಮತ್ತು ಸುಕನ್ಯಾ ಸಮೃದ್ಧಿ ಯೋಜನೆಗೆ ಚಾಲನೆಯನ್ನು ನೀಡಲಾಯಿತು.
ವೇದಿಕಾ ಕೋಣಿ.
ಇನ್ನು ಆರೋಗ್ಯದ ಬಗ್ಗೆ ಸಂಕೇಶ್ವರ ಸರ್ಕಾರಿ ಆಸ್ಪತ್ರೆಯ ಹಿರಿಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪೂರ್ಣಿಮಾ ತಲ್ಲೂರ್ ಇವರು ಮಾತನಾಡಿ, ಒಳ್ಳೆ ಒಳ್ಳೆಯ ಹಣ್ಣು ಹಂಪಲುಗಳನ್ನು ಮತ್ತು ತಪ್ಪಲ ಪಲ್ಯಗಳನ್ನು ಗರ್ಭಿಣಿಯರು ಸೇವಿಸುವುದರಿಂದ ಉತ್ತಮ ಗುಣಮಟ್ಟದ ಆರೋಗ್ಯವನ್ನು ರೂಪಿಸಬಹುದು ಎಂದು ಗರ್ಭಿಣಿಯರಿಗೆ, ಪೋಷಕರಿಗೆ ಮಾರ್ಗದರ್ಶನವನ್ನು ಮಾಡಿದರು.
ನಾವು ನಮ್ಮ ಮಾನಸಿಕ ಸ್ಥಿತಿ ಖುಷಿಯಾಗಿರ್ತದೆ. ಯಾವಾಗ ನಾವು ಖುಷಿಯಾಗಿರ್ತೀವಿ, ಅವಾಗ ಮನೆಯಲ್ಲಿ ಆಗಲಿ, ನಾವು ಕೆಲಸ ಸ್ಥಳದಲ್ಲೇ ಆಗಲಿ ನಮ್ಮ ಎಫಿಷಿಯನ್ಸಿ ಹೆಚ್ಚಾಗ್ತದೆ. ಅಂದ್ರೆ ನಮ್ಮ ಕಾರ್ಯ ಮಾಡುವ ಪ್ರವೃತ್ತಿ ಏನದ ಅದು ಹೆಚ್ಚಾಗ್ತದೆ. ಹೀಗಾಗೋದ್ರಿಂದ ಒಂದು ನಮ್ದು ಡೆವಲಪ್ಮೆಂಟ್ ಆಗ್ತದ, ದೇಶದ ಡೆವಲಪ್ಮೆಂಟ್ ಆಗ್ತದ, ಹಾಗೂ ನಾವು ಒಂದು ಒಳ್ಳೆಯ ರಿಸಲ್ಟ್ಗೆ ಎಕ್ಸ್ಪೆಕ್ಟ್ ಮಾಡ್ಬೋದು. ಈಗ ನಾವು ಶುರು ಮಾಡ್ತಾ ಇರೋದು ಗರ್ಭಿಣಿಯಿಂದ. ಗರ್ಭಿಣಿಯಿಂದ ಯಾಕೆ ಶುರು ಮಾಡ್ತಾ ಇದ್ದೀವಿ ಅಂದ್ರೆ, ಆಕೆ ಒಳಗಡೆ ಮಗು ಇರ್ತದ, ಅದಕ್ಕೂ ಆಕೆ ತಗೊಳ್ಳೋ ನ್ಯೂಟ್ರಿಷನ್ ಹೋಗ್ತದ. ಒಂದು ಟೈಮ್ ಭಾಳ ಇಂಪಾರ್ಟೆಂಟ್. ನಾವೇನ್ ಮಾಡ್ತೀವಿ, ಬಡ್ಬಡ್ಕೊಂಡು 11, 11:30 ತನಕ ಕೆಲಸ ಮಾಡ್ತೀವಿ ಎಲ್ಲ. ಆಮೇಲೆ ಒಮ್ಮೆ ತಾಟ್ ಹಚ್ಕೊಂಡು ಕುಂಡಿರ್ತೀವಿ, ಹಸಿವು ಕಟ್ ಬಿಡ್ತದ. ಅಷ್ಟ್ರಾಗ ನಾಲ್ಕು ಸಲ ಚಾ ಆಗಿರ್ತದ. ಚಾ ಕುಡೀರಿ, ಬೇಡ ಅಂತ ಇಲ್ಲ. ಮುಂಜಾನೆ ಒಂದು ಕಪ್ಪು, ಸಂಜೆಗೆ ಒಂದು ಕಪ್ಪು. ಟ್ಯಾನಿನ್ ಇರೋದ್ರಿಂದ ಅಬ್ಸಾರ್ಪ್ಷನ್ ಎಲ್ಲ ಕಡಿಮೆ ಆಗ್ಬಿಡ್ತದ. ನ್ಯೂಟ್ರಿಷನ್ ಅಂದ್ರೆ ಮೇನ್ ನಿಮಗೆ ಗೊತ್ತಿರಬೇಕು, carbohydrates, proteins, fat, vitamins, minerals, micronutrients ಅಂತ ಇರ್ತದ. ಈಗ ಎಲ್ಲಾರು ಗೂಗಲ್ ನೋಡ್ತಾ ಇದೀರಿ, ಟಿವಿ ನೋಡ್ತಾ ಇದೀರಿ, ಅಡ್ವರ್ಟೈಸ್ಗಳು ನೋಡ್ತಾ ಇದೀರಿ.
ನ್ಯಾಚುರಲ್ ಆಗಿ ಬರೋದ್ರಲ್ಲಿ ಬಹಳ ಬಹಳ ಒಂಥರ ಆಂಟಾಕ್ಸಿಡೆಂಟ್ಸ್ ಅಂತೀವಿ ನಾವು. ಆ ಆಂಟಾಕ್ಸಿಡೆಂಟ್ಸ್ ಅಂದ್ರೆ ನಮ್ಮಲ್ಲಿ ಏನ ವೇರ್ ಅಂಡ್ ಟೇರ್ ಆಗಿರ್ತದ, ಫ್ರೀ ರ್ಯಾಡಿಕಲ್ಸ್ ಅಂತ ಹೇಳ್ತೀವಿ ನಾವು. ಆ ಫ್ರೀ ರ್ಯಾಡಿಕಲ್ಸ್ ನ್ಯೂಟ್ರಲೈಸ್ ಮಾಡೋ ಶಕ್ತಿ ಅದರಲ್ಲಿದೆ. ನಿಮಗೆ ಲೋಕಲಿ ಅವೈಲೇಬಲ್ ಫ್ರೂಟ್ಸ್ ತಿನ್ರಿ, ಲೋಕಲಿ ಯಾವ ನಿಮ್ಮ ವೆಜಿಟೇಬಲ್ಸ್ ಕಡಿಮೆ ರೇಟಲ್ಲಿ ಸಿಗ್ತಾ ಅವ್ನು ತಿನ್ರಿ. ಬಟಾಟಿ, ಬದ್ನಿಕಾಯಿ ಬಿಟ್ಟು ಹೇಳ್ತಾ ಇದ್ದೀನಿ. ನಾ ಏನಾದ್ರೂ ಅಗೇನ್ಸ್ಟ್ ಇಲ್ಲ, ಬಟ್ ವಾರಕ್ಕೊಮ್ಮೆ ತಿನ್ಬೋದು. ಬಟ್ ತಪ್ಪಲ್ ಪಲ್ಯ ಇವೆಲ್ಲ ತಿಂದ್ರೆ ಏನಾಗುತ್ತೆ? ನಾವು ತಪ್ಪಲ್ ಪಲ್ಯ ಹೇಗೆ ಮಾಡ್ತೀವಿ? ಬ್ಯಾಳಿ ಹೇಗೆ ಮಾಡ್ತೀವಿ? ಯಾಕ ಬ್ಯಾಳಿ ಪ್ರೋಟೀನ, ಪಲ್ಯ ಲ್ಯಾಕ್ಸೇಟಿವ್. ಅಂದ್ರೆ ಅದರಲ್ಲಿ ಐರನ್ ಕಂಟೆಂಟ್ ಇರ್ತದ, ಅದು ನಮ್ಮ ಸ್ಟೂಲನ್ನ ಸ್ಮೂತ್ ಆಗಿ ಬರಾಕೂ ಹೆಲ್ಪ್ ಆಗ್ತದ. ಸೊ ಇದರಿಂದ ಸಾಕಷ್ಟು ತರ ಕ್ಯಾನ್ಸರ್ಗಳನ್ನು ತಡೆಗಟ್ಟಬಹುದು.
ಈ ವೇಳೆಯಲ್ಲಿ ಕಾರ್ಯಕ್ರಮದ ವೇದಿಕೆಯ ಮೇಲೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ತಾಲೂಕು ಅಧಿಕಾರಿಗಳಾದ ಎಚ್ ಹೊಳೆಪ್ಪ, ಸಿಡಿಪಿಒ MD ಕೋಳಿ, ಅಂಗನವಾಡಿ ಮೇಲ್ವಿಚಾರಕಿ ಶೈಲಶ್ರೀ ಗಸ್ತಿ, ಸಂಕೇಶ್ವರ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ದತ್ತಾತ್ರೇಯ ದೊಡ್ಮನಿ, ಸಂಕೇಶ್ವರ ನ್ಯಾಯವಾದಿ ಸಂಘದ ಅಧ್ಯಕ್ಷ PY Gasti, Shrirang Kulkarni, ಸಹಾಯಕ ಸರ್ಕಾರಿ ಅಭಿಯೋಜಕರು ಮತ್ತು ಕಾರ್ಯನಿರ್ವಾಹಕರು, ತಾಲೂಕು ಕಾನೂನು ಸೇವಾ ಸಮಿತಿ ಸಂಕೇಶ್ವರ್, ನ್ಯಾಯವಾದಿ ಸಂಘದ ಉಪಾಧ್ಯಕ್ಷರು PS Gadkari, ಕಾರ್ಯದರ್ಶಿಗಳಾದ ಸಂತೋಷ್ ಪಾಟೀಲ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮವನ್ನು DH Birgoudar ಅವರು ನಿರೂಪಿಸಿದರೆ, ಬಂದ ಗಣ್ಯರಿಗೆ ಅಂಗನವಾಡಿ ಕಾರ್ಯಕರ್ತೆಯರಾದ ರೋಹಿಣಿ ರಾಯಣ್ಣವರ್ ಅವರು ವಂದನಾರ್ಪಣೆ ಮಾಡಿದರು. ಈ ಕಾರ್ಯಕ್ರಮ ಯಶಸ್ವಿಯಾಗುವುದಕ್ಕೆ ಸಂಕೇಶ್ವರ ನಗರದ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರು ವಿಶೇಷವಾದ ಪರಿಶ್ರಮಪಟ್ಟು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.